ಮಿತ್ರರೇ, ಜೈ ಶ್ರೀರಾಮ್. ಇವತ್ತು ಅಮ್ಮಂದಿರ ದಿನಾಚರಣೆ. ಎಲ್ಲ ನನ್ನ ಅಮ್ಮಂದಿರಿಗೂ happy mother's day, ಅಮ್ಮಂದಿರ ದಿನದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ತಾಯಿ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನೆನಪಿಸ್ಕೊಳ್ಳಿ, ಆಯಿತಾ? ತಾಯಿನ ಮಿಸ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಮತ್ತೆ ತಾಯಿ ಸಿಗಲ್ಲ. ತಾಯಿಯೇ ದೇವರು. ನೀವು ಎಲ್ಲೆಲ್ಲೋ ಗುಡಿಗೆ ಹೋಗ್ಬಿಟ್ಟು ಕೈ ಮುಗಿದು ಬರೋದಕ್ಕಿಂತ ಎದುರಿಗಿರೋ ತಾಯಿಗೆ ನಮಸ್ಕಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಓಕೆನಾ? ಆಪರೇಷನ್ ಸಿಂದೂರ್ ಇವತ್ತು ನಾಲ್ಕನೇ ದಿನ ಏನಾಗಿದೆ ನೋಡೋಣ. ಪಾಕಿಸ್ತಾನದ ಪ್ರಧಾನಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಅವನು ಆ ಥರ ಹೇಳಿಕೆ ಕೊಡ್ತಾ ಇರಲಿಲ್ಲ. ಬರೀ ಭಾರತದ ಮೇಲೆ ಸುಳ್ಳು ಆರೋಪಗಳು, ಆಯಿತಾ? ಇವರು ಯಾವ ರೀತಿ ಹೇಳಿಕೆ ಕೊಡ್ತಾರೆ ಅಂತಂದರೆ, ನಾವು ಏನಾದರೂ ಮನಸ್ಸು ಮಾಡಿದರೆ ಕಾಶ್ಮೀರದ ಬಾರ್ಡ್ರಲ್ಲಿ ಮೇಲ್ಗಡೆ ಹೋಗ್ಬಿಟ್ಟು ನಾವು 160 ಕೋಟಿ ಜನ ಹುಚ್ಚ ಒಯ್ದರೆ ಈ ನನ್ನ ಮಕ್ಕಳು ಕೊಚ್ಕೊಂಡು ಹೋಗ್ತಾರೆ, ಆಯಿತಾ? ನಾವು ಅದನ್ನು ಮಾಡಿದ್ವಿ, ನಾವು ಇದನ್ನು ಮಾಡಿದ್ವಿ, ನಾವು ಯುದ್ಧದಿಂದ ಗೆದ್ದು ಬಿಟ್ಟಿದ್ವಿ ಅಂತೇಳ್ಬಿಟ್ಟು ಬೊಗಳ್ತಾರಲ್ಲ, ನಾಚಿಕೆ ಆಗ್ಬೇಕ್ರಿ. ಇವರು ಉಗ್ರರು ಎಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಭಾರತ ಯುದ್ಧ ಮಾಡ್ತಲೇ ಇರುತ್ತೆ. ಇವ್ರಿಗೆ ಸರ್ವನಾಶ ಆಗೋ ತನಕ ಯಾವುದೇ ಕಾರಣಕ್ಕೂ ನಮ್ಮ ಯುದ್ಧ ನಿಂದ್ರಲ್ಲ. ಇವರೆಲ್ಲ ಈ ಪಾಕಿಸ್ತಾನದಾಗ ಇರಕ್ಕೆ ಲಾಯಕ ಇದ್ರೇನ್ರಿ? ಇದೇ ರೀತಿನೇ ಮುಂದುವರೆದ್ರೆ ಪಾಕಿಸ್ತಾನ ಮುಂದೊಂದು ದಿನ ಭೂಪಟದಲ್ಲಿ ಸಹ ಇರೋದೂ ಇಲ್ಲ. ಆ ರೀತಿ ಆಗದಂತೂ ಸತ್ಯ. ಯಾಕಂತಂದರೆ ಮಿಸೈಲ್ ದಾಳಿಗಳೆಲ್ಲ ಇವೆಲ್ಲ ಸಣ್ಣ ಪುಟ್ಟ ದಾಳಿಗಳು, ಆಯಿತಾ? ನಿಮಗೆ ನ್ಯೂಕ್ಲಿಯರ್ ಬಾಂಬ್ ಗೊತ್ತಿರ್ಬೇಕನ್ಸುತ್ತೆ. ನ್ಯೂಕ್ಲಿಯರ್ ಬಾಂಬ್ ಹಾಕಿದ್ರೆ ಅದ್ರ ಪರಿಣಾಮ ಏನಂತ ಗೊತ್ತಿದೆ. ಪರಮಾಣು ಬಾಂಬು, ನ್ಯೂಕ್ಲಿಯರ್ ಬಾಂಬ್ಗಳು ಇಟ್ಕೊಂಡಿದಾರಲ್ಲ, ಅವೇನೇನು ಚೆಂಡಾಟ ಆಡೋಕೆ ಇಟ್ಕೊಂಡಿದಾರೆ ಅನ್ಕೊಂಡಿದ್ರ? ಅವ್ರ ಹತ್ರ ಇರ್ಬೋದು, ಹಾಕ್ಲಿ ಹೇಳಿ, ತೊಂದರೆ ಇಲ್ಲ, ನೋಡೋಣ. ಹಿರೋಶಿಮಾ ನಾಗಸಾಕಿ ಏನಾಗಿತ್ತು ಅಂತ ನಿಮಗೆ ಗೊತ್ತಿದೆ ಅಲ್ವಾ? ಅದು ಡೆವಲಪ್ ಆಗೋಕ್ಕೆ 100-150 ವರ್ಷ ಆಯಿತು, ಆಯಿತಾ? ಈಗ ಒಂದು ಹಂತದಲ್ಲಿದೆ. ಅಲ್ಲಿ ಹುಟ್ಟ ಮಕ್ಕಳು ಸಹ ಅಂಗವಿಕಲರಾಗಿ ಹುಟ್ಟುತ್ತಾರೆ. ಯಾಕೆಂತಂದ್ರೆ ಅದು ಅಷ್ಟು ಪವರ್ ಇರುತ್ತೆ. ಆ ಭೂ ಪ್ರದೇಶದಲ್ಲಿ ಒಂದು ಹುಲ್ಲುಕಡ್ಡಿ ಸಹ ಕೂಡ ಬೆಳೆಯಲ್ಲ ನ್ಯೂಕ್ಲಿಯರ್ ಬಾಂಬ್ ಹಾಕಿದರೆ. ಈ ನನ್ನ ಮಕ್ಕಳು ಒಂದು ಸಾರಿ ನ್ಯೂಕ್ಲಿಯರ್ ಬಾಂಬ್ ಹಾಕಿದರೆ ಪಾಕಿಸ್ತಾನ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಎರಡರಷ್ಟು ಇರ್ಬೋದು ಅಷ್ಟೇ, ಆಯಿತಾ? 40ರಿಂದ 50 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ಅವ್ರ ದೇಶ ಬಂದ್ಬಿಟ್ಟು ಗ್ಯಾರೇಜ್ ಥರ ಇದೆ. ಗ್ಯಾರೇಜ್ ಅಂದರೆ ಗೊತ್ತಲ್ವ? ಗ್ಯಾರೇಜಲ್ಲಿ ಹೆಂಗೆ ಇರುತ್ತೋ ಆ ರೀತಿ ಅವ್ರ ದೇಶ ಇದೆ. ಅವ್ರ ದೇಶ ನೋಡಿ ಗೊತ್ತಾಗುತ್ತೆ, ಒಮ್ಮೆ ಒಳಗಡೆ ಹೋಗ್ಬಿಟ್ಟು ನೋಡಿ. ಯಾಕಂದರೆ ನಾನು ನೋಡ್ತಾ ಇರ್ತೀನಿ, ಅವರು ದೇಶದ ವಿಡಿಯೋಗಳು ಬಂದಿರ್ತಾವಲ್ಲ, ಮಾಡ್ತಾರಲ್ಲ, ಯೂಟ್ಯೂಬರ್ಸ್ ಮಾಡ್ತಾರಲ್ಲ, ಸೊ ಒಂಥರ ಗ್ಯಾರೇಜ್ ನೋಡ್ದಂಗೆ ಆಗುತ್ತೆ. ಗ್ಯಾರೇಜ್ ಸಾಮಾನುಗಳು ಇರ್ತಾವಲ್ಲ, ಆ ರೀತಿ ಅವ್ರ ದೇಶ ಇದೆ. ಅಲ್ಲೇ ಎಲ್ಲ ಒಂದೇ ಥರ ಜನಗಳು, ಆದರೆ ದೇಶ ಚಿಕ್ಕದು. ನೋಡಿ, ಹೇಳಿಕೆ ಯಾವ ರೀತಿ ಕೊಡ್ತಾರಂತಂದರೆ ಭಾಳ ಬೇಜಾರಾಗುತ್ತೆ. ಇರಲಿ, ನೋಡ್ತಾ ಇರಿ, ಮುಂದೆ ಏನಾಗುತ್ತಂತ ಹೇಳ್ಬಿಟ್ಟು ಕ್ಷಣ ಕ್ಷಣಕ್ಕೂ ಗೊತ್ತಾಗುತ್ತೆ. ಯಾವಾಗ ಏನು ಬೇಕಿದ್ರೂ ಆಗ್ಬೋದು, ಆಯಿತಾ? ಮತ್ತೊಮ್ಮೆ happy mother's day ಎಲ್ರಿಗೂ, ಎಲ್ಲ ನನ್ನ ತಾಯಂದಿರಿಗೂ. ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ್.